ಎಲ್ಲಿದ್ರಿ ಅಣ್ಣ? ಬಸ್ ಬಂದ ಬರ್ರಿ.
ಬಸ್ ಬಂತ್ರಿ?
ಹಾ, ಬಂದ್ರಿ ಅಣ್ಣ. ಎಲ್ಲಿದ್ರಿ?
ಮನ್ಯಾಗ ಇದ್ದೀರಿ?
ಮನ್ಯಾಗ ಬರ್ರಿ ಅಣ್ಣ, ಬಸ್ ಬಂದದ, ಬುಕ್ ಮಾಡ್ರಿ ಟಿಕೆಟ್ ರೀ ಸಂಜು.
ಅಣ್ಣ ಅಣ್ಣ, ಮನೆ ಮುಂದೆ ಬರೋಕಿಲ್ಲ, ಇಲ್ಲೇ ಐತ್ ಮನಿ.
ಈ ಮನೆ ಅಂತಾರಲ್ರಿ ಬಸ್?
ಇಲ್ಲ ಇಲ್ಲ, ಅಳತೇವ ಐತ್, ಬಾರ ಅಣ್ಣ ಇಲ್ಲೇ.
ಹ್ಞೂ, ಹಳದಾಗ ಇಳಿಸ್ಬಿಡ್ಲಿ ಬಸ್.
ಬಾ ಅಣ್ಣ, ಬಾ ಸ್ವಲ್ಪ.
ಏ ಇಲ್ರಿ ಅಣ್ಣ, ಬರಂಗಿಲ್ಲ ಹಂಗೆ ಮನೆ ಮುಂದೆ ಬರಂಗಿಲ್ಲ ಅಣ್ಣ, ಬರ್ರಿ ಇಲ್ಲ ಬಸ್ ಸ್ಟ್ಯಾಂಡ್ ಬರ್ರಿ.
ಒಂದ್ 10-20 ರೂಪಾಯಿ ಜಾಸ್ತಿ ತಗೊಂಡ್ ಬಾರ ಅಣ್ಣ.
ಇಲ್ಲ ಅಣ್ಣ, ಬರಂಗಿಲ್ಲ, ಬರ್ತೀವಿ ಬರ್ರಿ ಬಿಡ್ರಿ ಅಣ್ಣ, ಏನು 10 ರೂಪಾಯಿ.
ಅಣ್ಣ ಅಣ್ಣ, ಕಾಲು ಸ್ವಲ್ಪ ಬಾರ ಅಣ್ಣ.
ಕಾಲು ಹೊಸಕತ್ತ ಆಟೋಕ್ ಬರ್ರಿ.
ಅಣ್ಣ ಅಣ್ಣ.
ಇಲ್ಲ ಇಲ್ಲ, ಬರಂಗಿಲ್ಲ, ಬರಂಗಿಲ್ಲ ಬರಂಗಿಲ್ಲ. ಹಲೋ,
ಯಾರು?
ಅದೇ ಬಸ್ನವ್ರ ಏನ ಟಿಕೆಟ್ ಬುಕ್ ಮಾಡಿದ್ರಲ್ರಿ, ಬಸ್ ಬಂದದ್ರಿ ಬಸ್ ಸ್ಟ್ಯಾಂಡ್ಗೆ.
ಹಾ ಹಾ ಹಾ, ಬರತ್ತೀನಿ ಬರತ್ತೀನಿ
ಬರ್ರಿ, ಎಲ್ಲಿದ್ರಿ?
ಬರತ್ತೀನಿ ತಡಿ. ಹೋ ಮಾರ್ರೆ, ಎಷ್ಟು ಅರ್ಜೆಂಟ್ ಮಾಡತ್ತಲ್ಲ.
ಏ ಅರ್ಜೆಂಟ್ ಅಂದ್ರೆ ಬಸ್ ಬಿಡ್ತಾವ್ರಿ 9, ಈಗ ಲೇಟ್ ಆಗಿರ್ ಟೈಮ್ ಆಲ್ರೆಡಿ.
ಆಯ್ತು, ನನಗೂ ಲೇಟ್ ಆಗ್ಯದ. ಮನ್ಯಾಗ ಒಂದ್ ಸ್ವಲ್ಪ ಸಮಾಧಾನ ಮಾಡಿ, ಇಂಟ್ಯಾಕ ಅವಸರ ಮಾಡತ್ತಿ ಬರ ಮಾಡಕ್ಕೆ ಏನ್ ನಾನು
ಬರ್ರಿ ಅಲ್ಲಿ ಹೊಕ್ಕಿ ನೋಡ್ರಿ, ಬಿಟ್ಟು ಹೇಳ್ತನ ನಾ. ಹೊಕ್ಕಿ ಹೊಕ್ಕಿ ಬಿಟ್ಟು ಹೊಕ್ಕಿ ನೋಡ್ರಿ ಅಣ್ಣ, ಜಾಸ್ತಿ ಮಾತಾಡಕತ್ರಿ.
ಸಮಾಧಾನ ಮಾಡಿ, ಗಾಡಿ ಮ್ಯಾಗ ಬರತ್ತೀನಿ, ಬಂದ್ ಇಳಿತೀನಿ ಅಲ್ಲೇ.
ಹಾ,
ಎಲ್ಲಿ ನಿಂತೈತೆ ಹೇಳು?
ಬಸ್ ಸ್ಟ್ಯಾಂಡ್ ನಿಂತದ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ, ಟ್ರಾವೆಲ್ಸ್ ಅಭಿಲಾಷ್ ಟ್ರಾವೆಲ್ಸ್ ಮುಂದೆ ಐತ್ ಬರ್ರಿ.
ಆಯ್ತು ಆಯ್ತು, ಬರ್ತೀನಿ. ಸಮಾಧಾನ ಮಾಡಿ, ಎಷ್ಟು ಅವಸರ ಮಾಡತ್ತೀರಿ ಯಾಕೆ? ಎಲ್ಲಾರ ಹೊಂಟಿ ಏನೇ?
ಏನೈತ್ರಿ?
ಎಲ್ಲಿ ಬೆಂಗಳೂರು ಹೋಗ್ತದೆ ಬಸ್?
ಹಾ, ಹೊಕ್ಕದ್ರಿ.
ರಿಸರ್ವೇಷನ್ ಮಾಡಿದ್ದೆ ಸರ್, ಟಿಕೆಟ್ ಬುಕ್ ಮಾಡೇವಿ ನೋಡ್ರಿ.
ಹೆಸರು?
ಸಿದ್ದಪ್ಪ ರೀ, ಗುಡೂರು ಸಿದ್ದಪ್ಪ ಅಂತೇಳಿ ಐತೆ ನೋಡ್ರಿ.
ಗುಡೂರ್ ಸಿದ್ದಪ್ಪ ಐತಲ್ರಿ. ಹಾಂ,
ಹಾಂ, ನಮ್ಮ ಫ್ಯಾಮ್ಲಿಯವ್ರ ಹೆಸರು ಸಿಂಚನ.
ನಿಮ್ಮ ಫ್ಯಾಮಿಲಿ ಎಲ್ರಿ ಇದು?
ಹಾಂ ರೀ.
ಹಾಂ ಹಾಂ, ಇದೇನ್ರಿ ಅದ್ಭುತ ಎಂಟನೇದು?
ಹೋರಿ ಎಂಟನೇದು ರೀ.
ಇಲ್ಲ ಅಲ್ರಿ, ಏಜ್ ರೀ, ಏಜ್ ಐತಲ್ ಬಿಡ್ರಿ.
ಐತಿಲ್ರಿ.
ನಿಮ್ದು 28 ಹಾಕಿರಲ್ರಿ?
ಏನು ವಯಸ್ಸು ರೀ?
ಹ್ಞೂ ರೀ.
ಏ 28 ಆಗಿರ್ಲಿಕ್ಕಿಲ್ಲ ನೋಡ್ರಿ.
ಮತ್ತೇಟ್?
ಇನ್ನೂ ನನಗೆ ಅಲ್ಲಿ ಬಂದಿಲ್ಲ, 28 ಹಂಗೆ ಹಾಕವು.
ಹಾಂ ಹಾಂ, ಹಾಲು ಬಂದಿಲ್ಲ ಬಿಡ್ರಿ. ಹಾಂ ಮಾಡ್ರಿ.
ಹಾಂ, ಯಾರು ಬಂದವ್ರಿ ಈಗ?
ಹೌದು ಹೌದ್ರಿ, ಬಂದಿಲ್ಲ ಬಂದಿಲ್ರಿ. ಹೌದ್ರಿ, ಈಗ ಹಾಲಲ್ಲಿ ಬಂದವ್ರಿ ಎರಡು ಇಲ್ರಿ.
ಹ್ಞೂ ರೀ.
ಮಾತ್ರಿ 15 ರೀ.
ಎಷ್ಟು ನಂಬರ್ ರೀ ಸೀಟ್ ನಂಬರ್? 15 ನಂಬರ್.
ಹಾಂ ರೀ, ನಿಮ್ದು 14 ರೀ. ಮಗಲಾಗ ಮಗಲಾಗ ಮಾಡಿರಲ್ರಿ. ಹಾಂ ರೀ, 14 ರೀ, 14 15 ಹತ್ರ ಹತ್ರ ರೀ. <laughs> ಎಂಟನೇ ಇದು ಕೃಷ್ಣಪ್ಪ ಅವ್ರು ನೀವೇನ್ರಿ?
ಹಾಂ, ನಂದೇ ರೀ.
ಎಸಿ ಐತಿಲ್ರಿ? ಹಾಂ, ಎಸಿ ಇಲ್ರಿ ಅಣ್ಣ. ಅಣ್ಣ ಎಸಿ ಇಲ್ಲ ಅಂತ.
ಮತ್ತೆ AC ಅಂತ ಬುಕ್ ಮಾಡಿದವಲ್ಲ ನೀನು? ನಾವು ನಾನು AC ನೀವೆಲ್ಲ
ಹಾಂ ರೀ ಅಣ್ಣ, ನಾನೇ ಎಸಿ. ಅಲ್ಲೇ ಬೋರ್ಡ್ ಬರ್ತಾ ಇಲ್ರಿ ಮುಂದೆ ಹೆಸರು.
ಕ್ಯಾನ್ಸಲ್ ಮಾಡಕ್ ಬರಲ್ಲ ನೀಗ?
ಈಗ ಬರಲ್ರಿ ರೊಕ್ಕ ಇಲ್ರಿ, ಹೋಗ್ರಿ, ಈಗ ಬರಲ್ರಿ, ಕ್ಯಾನ್ಸಲ್ ಮಾಡಕ್ ಬರಲ್ರಿ.
ಆಯ್ತು, ಇರ್ಲ ಬರ್ಕೊ.
ನಿಂದೆ ಮಂಜ ಅಲ್ಲ?
ಮಂಜು ಮಂಜು ಅನ್ನ ಮಂಜ ಅನ್ಬೇಡ.
ಮಂಜು ಹೆಸರು ಇದ್ದಂಗ ಬರ್ಸಿರಿ, ಮಂಜ ಅಂತ ಬರ್ಸಿರಲ್ರಿ ಹೆಸರು.
ಮನ್ಯಾನ ಏನ ತಾಯಿ
ಅಮ್ಮ ಅಪ್ಪ ರೇಟ್ ರೀ.
ಅಪ್ಪರ್ ಬೇಡ, ಲೋವರ್ ಕೂಡ ನಮಗೆ ಹತ್ತಕ್ಕಾಗಲ್ಲ.
ಮೊದ್ಲೇ ಬುಕ್ ಮಾಡಿರ್ತೀರ, ನಂಗೆ ಚೇಂಜ್ ಮಾಡಕ್ ಬರಂಗಿಲ್ಲ ಹತ್ರಿ.
ಅಲ್ಲೇ ಬಾಬಾ
ಅಲ್ಲಿ ಅಡ್ಜಸ್ಟ್ ಮಾಡ್ಕೊರ, ಇಲ್ಲ ಕೆಳಗೆ ಪೆನ್ ಬಿತ್ತು ನೋಡು.
ನೀ ತಗೋ.
ಅಣ್ಣ ಇಲ್ಲ ಕುಂದ್ರಿ ಅಣ್ಣ ತಳಗೆ.
ಅಂತ ಹಂಗೆ ಹೇಳು ಮಾರ.
ಸ್ಟಾರ್ಟಿಂಗ್ ಐತಿ ನೋಡ್ರಿ.
ಸರ, ಬುಕ್ ಮಾಡಿದೇವಿ.
ಹಾಂ, ಹೆಸರು ರೀ?
ಬೆಂಗಳೂರ್ಕ.
ಹೆಸರು?
ರಾಜ.
ಹಾಂ ರೀ, ರಾಜು.
ಹಾ.
ಸಿದ್ನಾಳ.
ಹಾ, ರಾಜು ಸಿದ್ನಾಳ.
ಹಾಂ, ಹತ್ರ.
ಐತ್ರಿ.
ಸೀಟ್ ನಂಬರ್ ರೀ, ಇಲ್ಲ ಸ್ಟಾರ್ಟಿಂಗ್ ಐತಿ L6 ರೀ.
L6.
ಹ್ಞೂ.
ಎಷ್ಟೊತ್ತಿಗೆ ಬಿಡ್ತೀರಿ?
ಸದ್ ಬಿಟ್ಟವ್ರಿ ಅಣ್ಣ, ಇವ ಬರ್ಬೇಕಮ್ಮ, ಹುಚ್ಚ ಬರ್ತಾ ಬಾಯ್ ಅವ. ಸರಿ ಸರ್.
ಅಲ್ರಿ, ಟೈಮ್ ಆಗೈತಿ, ನಾವು ಮುಂದೆ ಆಫೀಸ್ಗೆ ಹೋಗ್ಬೇಕು.
ಆಯ್ತು ಆಯ್ತು ರೀ ಅಣ್ಣ, ಆಯ್ತು ರೀ.
ಬೆಂಗಳೂರು ಎಷ್ಟೋ ಗಂಟೆಗೆ ಇರ್ತದ್ರಿ?
ಬೆಳಗ್ಗೆ 6:30ಗೆ ರೀ.
ಕರೆಕ್ಟ್ ಟೈಮ್ ಇರ್ತೀರಿ ಇಲ್ಲ?
ಹ್ಞೂ ರೀ ಅಣ್ಣ, ಹೆಚ್ಚು ಕಮ್ಮಿ ಟ್ರಾಫಿನೇ ಒಂದು 10 ನಿಮಿಷ.
ಹಂಗಲ್ರಿ, ಲೇಟ್ ಆಗ್ಬಾರ್ದು, ನಮ್ಮದಲ್ಲಿ ಕೆಲಸ ಇರ್ತಾವು.
ಆಯ್ತು, ನಮಗೆ ಕೆಲಸ ಹೋರಿ ಅಣ್ಣ, ನಿಮ್ಮ ಒಬ್ಬ ಕೆಲಸ ಇರ್ತಾವ. ನಮಸ್ಕಾರ ಸರ್.
ಹಾ, ನಮಸ್ಕಾರ.
ಸರ್, ಬೆಂಗಳೂರು ಸರ್?
ಹಾ, ಬೆಂಗಳೂರು.
ಹಾಂ, Okay sir.
ರಾಜು PSI.
ನೀವು ಸರ್? ಸರಿ, ಕಾನ್ಸ್ಟೇಬಲ್. ಹಾಂ, ಆಯ್ತು ಸರ್.
ಹಾ, ಇದು ಐತಿಲ್ಲ. ತೆಲುಗು.
ಇಲ್ಲ ಸರ್, ತೆಲುಗು.
ಕುರ್ಚಿ ಎಲ್ಲ ನಮ್ಗೆ ಸಾರಿ.
ತೆಲುಗು ಇಲ್ಲ ಸರ್, ಅದು ಅಡ್ಜಸ್ಟ್ ಮಾಡಿ ನೋಡಿ ಸರ್.
ರಗ್.
ಏ, ಅಡ್ಜಸ್ಟ್ ಮಾಡಿ ಸರ್, ನೀವು ನೋಡ್ರಿ.
ಅಡ್ಜಸ್ಟ್ ಮಾಡ್ತೀರಿ?
ಹಾಂ ಸರ್, ಸೀಟ್ ನಂಬರ್ ಸರ್ 21 ರೀ, ಲೋವರ್ 21 ಸರ್.
ಹಾ ಹಾ.
20, 22 ಸರ್. ಹಾಂ ಸರ್, ಸೀಟ್ ಅಡ್ಜಸ್ಟ್ ಮಾಡಿ ನೋಡಿ ಸರ್ ನಾವು.
ಹಾ.
ಹ್ಞೂ.
ಬಂದ್ರಲ್ಲ ಎಲ್ಲಾರು?
ಏ, ಇವ್ರಿ ಫೋನ್ ಎತ್ತಿ ಎಷ್ಟು ಸಲ ಫೋನ್ ಹಚ್ಚಿದ್ರು ಎತ್ತಲಾಗ ನೀವು.
ಬಿಟ್ಟು ಹೋಗ್ಬಿಡು, ನಾ ಮುಂದಿನ ಪ್ಯಾಸೆಂಜರ್ ವೈಕೊಲಾಗತ್ತಾವ. ಅರ್ಧ ತಾಸು ಎಲ್ಲೇ ಲೇಟ್ ಆಗೈತೆ ಗಾಡಿ.
20 ಸಲ ಹಚ್ಚಿ ನಾವು ಹೊಡ್ಯಾಡಿ ಬಂದ್ರೆ ಬರ್ತಾ ನೋಡಿ, ಸಾಕೈತೆ ಹೆಚ್ಚಿ ಏನಂತಾರಲ್ಲ ನೋಡಿ, ಬರ್ತಾ ನೋಡಿ.